Hi hello, welcome to my channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನು ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಯಾರಿಗಾದರೂ ಸ್ವಲ್ಪ ಯೂಸ್ಫುಲ್ ಆಯಿತು ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇನ್ನು ನನಗಂತೂ ಸಖತ್ ಖುಷಿ ಆಗ್ತಿದೆ, ಒಂದು ಒಳ್ಳೆ ಫೀಲ್ ಬರ್ತಿದೆ, ಒಳ್ಳೊಳ್ಳೆ ಕಮೆಂಟ್ಸ್ ಮಾಡ್ತಿದ್ದೀರಾ, ಸಬ್ಸ್ಕ್ರೈಬರ್ ಕೂಡ ಆ್ಯಡ್ ಆಗ್ತಿದ್ದಾರೆ. ನಾನು ತುಂಬ ಬೇಜಾರಲ್ಲಿದ್ದೀನಿ ಮೇಡಮ್, ನನಗೋಸ್ಕರ ಒಂದು ಮೋಟಿವೇಟ್ ವ್ಲಾಗ್ ಮಾಡಿ ಅಂತ ಹೇಳ್ತೀರಾ. Thank you so much. ನನ್ನ ವ್ಲಾಗಿಂದನೂ ಕೂಡ ಸ್ವಲ್ಪನಾದರೂ ಮೋಟಿವೇಶನ್ ಸಿಗ್ತಿದೆ, ಒಂದೊಳ್ಳೆ ರೀತಿಯಲ್ಲಿ ಮೋಟಿವೇಟ್ ಆಗ್ತಿದ್ದಾರೆ ಅನ್ನೋ ಫೀಲ್ ಅಂತೂ ಬರ್ತಿದೆ. Thank you so much. ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನು ರಾತ್ರಿನೇ ಕಾಬೂಲ್ ಕಡಲೆಕಾಳೆಲ್ಲ ನೆನೆಯಾಕಿಟ್ಟಿದ್ದೆ, ಅದರಿಂದ ಒಂದು ಮಸಾಲಾನ ಮಾಡಿಕೊಂಡು ಚಪಾತಿನ ಮಾಡ್ಕೊಬಿಡೋಣ ಅಂದ್ಕೊಂಡು ರೆಡಿ ಮಾಡ್ಕೋತಾ ಇದ್ದೆ. ನನ್ನ ಮಗಳಿಗೆ poori ಅಂದರೆ ಸಖತ್ ಇಷ್ಟ, ಪೂರಿನೇ ಮಾಡು ಅಂತ ಅಂದು ಅಂದ್ಬಿಟ್ಟು ಸರಿ ಅದನ್ನೇ ಮಾಡ್ಕೊಳ್ಳೋಣ ಅಂತ ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನು ನಾವು ಒಂದು ಡೈಲಿ ಲೈಫಲ್ಲಿ ಎಷ್ಟೊಂದು ಕೆಟ್ಟ ಅಭ್ಯಾಸಗಳಿಂದ ಟೈಮ್ನ ವೇಸ್ಟ್ ಮಾಡ್ತಿರ್ತೀವಿ ಅಂತ ಅಂದರೆ ಆಮೇಲೆ ಒಂಥರ ಫೀಲ್ ಆಗುತ್ತೆ, ಅಯ್ಯೋ ಇಷ್ಟೆಲ್ಲ ಟೈಮ್ನ ವೇಸ್ಟ್ ಮಾಡಿಬಿಟ್ನಲ್ಲ, ಯಾವುದಕ್ಕಾದರೂ ಯೂಸ್ ಮಾಡ್ಕೊಳ್ಳಿಲ್ವಲ್ಲ ಅನ್ನೋ ರೀತಿ ಫೀಲ್ ಮಾಡ್ತೀವಿ. ಅದರಲ್ಲಿ ಫಸ್ಟ್ ಒನ್ ಏನು ಅಂತ ಅಂದರೆ ನಿದ್ದೆ ಜಾಸ್ತಿ ಮಾಡೋದು. ತುಂಬ ಜನ ನೋಡ್ತಿರ್ತೀವಿ ಅಲ್ವಾ, ಎಷ್ಟು ನಿದ್ದೆ ಮಾಡ್ತಿರ್ತಾರೆ ಅಂದರೆ ಒಬ್ಬ ಮನುಷ್ಯನಿಗೆ ಎಷ್ಟು ಬೇಕು ನಿದ್ದೆ, ಒಂದು 7 to 8 hours ನಿದ್ದೆ ಮಾಡಬೇಕು ಅಂತ ಹೇಳ್ತಾರೆ. ಅದಕ್ಕಿಂತ ಜಾಸ್ತಿ ನಿದ್ದೆ ಮಾಡಿದ್ರೆ ನಮಗೆ ಒಂಥರ ಲೇಜಿನೆಸ್ನ ತಂದುಕೊಟ್ಬಿಡುತ್ತೆ. ಅದು ಜಾಸ್ತಿ ನಿದ್ದೆ ಮಾಡಿದಷ್ಟು ನಮಗೆ ಸೋಂಬೇರಿತನ ಆಗೋ ರೀತಿ ಆಗಿಬಿಡುತ್ತೆ. ತುಂಬ ನಿದ್ದೆ ಮಾಡ್ತಿರ್ತಾರೆ ಅಂತ ಅಂದರೆ ಇವಾಗ ರಾತ್ರಿ ಟೈಮು ಮಲ್ಕೋತಾರೆ, ಬೆಳಗ್ಗೆ ಒಂದು ಸ್ವಲ್ಪ ಫ್ರೀ ಸಿಕ್ಕಿದ್ರೆ ಸಾಕು ಅಲ್ಲೇ ಮಲ್ಕೊಬಿಡೋದು, ಮಧ್ಯಾಹ್ನ ಟೈಮ್ ಊಟ ಮಾಡಿಬಿಟ್ಟು ಮಲ್ಕೊಬಿಡೋದು. ಎಂಥ ಕೆಟ್ಟ ಅಭ್ಯಾಸ ಗೊತ್ತಾ ಇದು. ಅಂದರೆ ರಾತ್ರಿ ಟೈಮು ಇವಾಗ ಒಬ್ಬೊಬ್ಬರು ನೈಟ್ ಡ್ಯೂಟಿ ಎಲ್ಲ ಮಾಡ್ತಿರ್ತಾರೆ, ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಿರ್ತಾರೆ, ಅವರಿಗೆ ನಿದ್ದೆ ತುಂಬಾ ಅವಶ್ಯಕತೆ. ಬೆಳಗ್ಗೆ ಟೈಮ್ ಮಾಡೋದು ತುಂಬ ಒಳ್ಳೆ ಹ್ಯಾಬಿಟ್ಟೆ, ಅವ್ರ ಬಾಡಿಗೂ ಸ್ವಲ್ಪ ಸುಸ್ತಾಗಿರುತ್ತೆ, ಅಂದರೆ ರೆಸ್ಟ್ ಅನ್ನೋದು ಬೇಕಾಗಿರುತ್ತೆ. ಈ ರೀತಿ ಮಾಡೋದು ಅಂದರೆ ನೈಟೆಲ್ಲ ಕೆಲಸ ಮಾಡಿ ಬೆಳಗ್ಗೆ ಟೈಮ್ ನಿದ್ದೆ ಮಾಡೋದು ಒಳ್ಳೆ ಹ್ಯಾಬಿಟೇ. ಆದರೆ ನೈಟು ಕೂಡ ಮಲ್ಕೊಂಡು ಜಾಸ್ತಿ ರಿಸ್ಕ್ ಇಲ್ಲದೆ ಹೋದ ಕೆಲಸ ಕೂಡ ಮಾಡಿ ರಾತ್ರಿ ಟೈಮು ಮಲ್ಕೊಂಡು ಪುನಃ ಬೆಳಗ್ಗೆ ಯಾವಾಗ ಟೈಮ್ ಸಿಗುತ್ತೋ ಅಂದರೆ ಊಟ ಮಾಡಿದ ತಕ್ಷಣ ಅಲ್ಲೇ ಮಲ್ಕೊಬಿಡೋದು ಎಷ್ಟು ಕೆಟ್ಟ ಅಭ್ಯಾಸ ಗೊತ್ತಾ ಇದು. ಅಂದರೆ ಜಾಸ್ತಿ ನಿದ್ದೆ ಮಾಡೋದು ಬಾಡಿಗೂ ಕೂಡ ಒಳ್ಳೆಯದಲ್ಲ. ಮಧ್ಯಾಹ್ನ ಟೈಮ್ ತುಂಬ ಜನ ಮಲ್ಕೋತಿರ್ತಾರೆ, ಮಧ್ಯಾಹ್ನ ಟೈಮ್ ಮಲ್ಕೊಳ್ಳೇಬೇಡಿ, ನಾನು ಹೇಳೋದು ಮಲ್ಕೊಳ್ಳೇಬೇಡಿ ಅಂತಲೇ. ಅಂದರೆ ಜಾಸ್ತಿ ಆಗ್ತಿಲ್ಲ, ಸುಸ್ತಾಗ್ತಿದೆ ಅಂದರೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ. ಇವಾಗ ಮಧ್ಯಾಹ್ನ ಟೈಮು ಒಂದು 10 ನಿಮಿಷ ರೆಸ್ಟ್ ಮಾಡೋಣ ಅಂತ ಹೋಗ್ತೀವಾ, ಅಲ್ಲೇ ನಿದ್ದೆ ಬಂದುಬಿಟ್ಟು ಒಂದು 2 ಅವರ್ ನಿದ್ದೆ ಮಾಡಿಬಿಟ್ಟಿರ್ತೀವಿ. ಮತ್ತು ನಿದ್ದೆ ಮಾಡಿ ಎದ್ಬಿಟ್ರಂತೂ ಮಧ್ಯಾಹ್ನ ಟೈಮು ನಮ್ಮ ಬಾಡಿಯೆಲ್ಲ ಒಂಥರ ಭಾರ ಅನಿಸುತ್ತೆ, ಅಯ್ಯೋ ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೊಬಿಡೋಣ, ಯಾಕಾದರೂ ಮಲ್ಕೊಂಡೆ ಒಂಥರ ಕೆಲಸ ಮಾಡೋಕ್ಕೆ ಮೂಡ್ ಬರಲ್ವಲ್ಲ ಅನ್ನೋ ರೀತಿ ಫೀಲ್ ಆಗುತ್ತೆ. ಮತ್ತು ಕೆಲಸ ಇದ್ದು ಕೂಡ ಮಲ್ಕೊಳ್ಳೋದು ಒಂದು ಕೆಟ್ಟ ಹ್ಯಾಬಿಟೇ. ಕೆಲಸ ಇರುತ್ತೆ ಆದರೂ ಕೂಡ ಅಯ್ಯೋ ಒಂದು 10 ನಿಮಿಷ ಮಲ್ಕೊಬಿಡೋಣ, ಆಮೇಲೆ ಎದ್ದು ಕೆಲಸ ಮಾಡೋಣ ಅಂತ ಮಲ್ಕೊಳ್ಳೋದು, ಆಮೇಲೆ ಪುನಃ ಸಂಜೆ ಆಗೋಗ್ಬಿಟ್ಟಿರುತ್ತೆ, ಬೇಗ ಬೇಗ ಅರ್ಜೆಂಟಲ್ಲಿ ಕೆಲಸ ಮಾಡೋದು, ಇದೆಲ್ಲ ಅಷ್ಟು ಒಳ್ಳೆಯದಲ್ಲ.
ಅದಕ್ಕೋಸ್ಕರ ಜಾಸ್ತಿ ನಿದ್ದೆ ಮಾಡೋದು ಕೂಡ ನಮ್ಮ ಟೈಮ್ನ ತುಂಬಾ ವೇಸ್ಟ್ ಮಾಡುತ್ತೆ. ಫಸ್ಟ್ ಪಾಯಿಂಟು ನಿದ್ದೆ ಜಾಸ್ತಿ ಮಾಡೋದು. ಇನ್ನು ಸೆಕೆಂಡ್ ಒನ್ ಏನು ಅಂತ ಅಂದರೆ ಫೋನಲ್ಲಿ ಮಾತಾಡೋದು. ಬರೀ ಬೇರೆಯವ್ರ ಬಗ್ಗೆನೇ ಮಾತಾಡೋದು, ಫೋನಲ್ಲಿ ಮಾತಾಡೋದು ಇಲ್ಲ ಕುತ್ಕೊಂಡು ಮಾತಾಡೋದು. ತುಂಬ ಜನ ನೋಡ್ತಿರ್ತೀವಲ್ವ, ಎಷ್ಟು ಫೋನಲ್ಲಿ ಮಾತಾಡ್ತಾರೆ ಅಂತ ಅಂದರೆ ಬರೀ ಊಟ ಆಯಿತಾ, ತಿಂಡಿ ಆಯಿತಾ, ಕಾಫಿ ಆಯಿತಾ ಅಷ್ಟು ಮಾತ್ರ ಅವ್ರ ಬಗ್ಗೆ ಮಾತಾಡಿರ್ತಾರೆ. ಬರೀ ಬೇರೆ ವಿಷಯ ಎಲ್ಲ ಬೇರೆಯವ್ರ ಬಗ್ಗೆನೇ ಮಾತಾಡ್ತಾರೆ. ಅಂದರೆ ಯಾವುದಾದ್ರೂ ಒಂದು ಟಾಪಿಕ್ ಸಿಕ್ಬಿಡ್ತು ಅಂತ ಅಂದರೆ ಅದನ್ನೇ ಜಾಸ್ತಿ ಹೊತ್ತು ಕೂತ್ಕೊಂಡು ಮಾತಾಡೋದು. ಅಂದರೆ ಅವ್ರ ಬಗ್ಗೆ ಅವ್ರು ಏನೂ ಯೋಚನೆನೇ ಮಾಡೋದಿಲ್ಲ, ಟೈಮ್ ಸರಿಯಾಗಿ ಊಟ ಮಾಡೋದಿಲ್ಲ, ಸುಮ್ಮನೆ ಯಾರ ಜೊತೆನಾದರೂ ಕೂತ್ಕೊಬಿಟ್ರೆ ಸಖತ್ ಮಾತಾಡೋದು, ಬರೀ ಬೇರೆಯವ್ರ ಬಗ್ಗೆನೇ ಮಾತಾಡೋದು, ಅವ್ರ ಬಗ್ಗೆ ಏನೂ ಮಾತಾಡ್ದೇ ಹಂಗೆ ಅವ್ರು ಹಂಗಂತೆ ಅವ್ರು ಹಿಂಗಂತೆ ಬೇರೆಯವ್ರ ಬಗ್ಗೆ ಮಾತಾಡಿ ಮಾತಾಡಿ ಅವ್ರು ಸುಮ್ಮನೆ ಅವ್ರ ಮೈಂಡ್ಗೆ ಅವರೇ ಒಂದು ನೆಗೆಟಿವ್ ಥಾಟ್ಸ್ನ ತಗೊಳ್ಳೋದು, ಅನ್ನೆಸೆಸರಿ ಯೋಚನೆನ ಮಾಡೋದು, ಬೇರೆಯವ್ರ ಬಗ್ಗೆ ಎಲ್ಲ ಒಂಥರ ಚೆನ್ನಾಗಿರಲ್ಲ ಅಲ್ವಾ ಅದು. ಅವ್ರ ಲೈಫು ಅವ್ರ ಇಷ್ಟ, ಅವ್ರು ಏನಾದರೂ ಮಾಡ್ಕೊಳ್ಳಿ, ನಮ್ಮ ಜೀವನ ನಾವು ನೋಡ್ಕೊಳ್ಳೋದ, ಫಸ್ಟು ನನ್ನ ಬಗ್ಗೆ ನಾನು ಯೋಚನೆ ಮಾಡೋಣ ಅನ್ನೋ ರೀತಿ ಒಂದು ಪಾಸಿಟಿವ್ ಥಾಟ್ಸ್ನ ನಾವು ಮೈಂಡಲ್ಲಿ ತಗೊಂಡ್ರೆ ಈ ರೀತಿ ಕೆಟ್ಟ ಅಭ್ಯಾಸನ ಬಿಡ್ಬೋದು. ಅದನ್ನು ಬಿಟ್ಟು ತುಂಬ ಜನಕ್ಕೆ ಅಂದರೆ ಬೇರೆಯವ್ರ ಬಗ್ಗೆ ಮಾತಾಡೋಕ್ಕೆ ಒಂಥರ ಸಖತ್ ಇಷ್ಟ ಅನಿಸುತ್ತೆ ಅವ್ರಿಗೆ. ಏನೇ ಹೇಳಿದ್ರು ಕೂಡ ಈ ಕೆಟ್ಟ ಅಭ್ಯಾಸನ ಬಿಡೋದೇ ಇಲ್ಲ, ಬರೀ ಬೇರೆಯವ್ರ ಬಗ್ಗೆನೇ ಮಾತಾಡಿಕೊಂಡೇ Time wast ಮಾಡ್ತಿರ್ತಾರೆ. ಇದರಿಂದ ಕೂಡ ಎಷ್ಟು Time wast ಆಗುತ್ತೆ ಗೊತ್ತಾ? ಯಾವುದಕ್ಕೂ ಯೂಸೇ ಆಗಲ್ಲ ಅಲ್ವಾ ಅದು. ಅವ್ರ ಬಗ್ಗೆನೂ ಏನು ಯೋಚನೆ ಮಾಡಲ್ಲ, ಬರೀ ಬೇರೆಯವ್ರ ಬಗ್ಗೆ ಯೋಚನೆ ಮಾಡಿ ಯೋಚನೆ ಮಾಡಿ ಅವ್ರು ಎಲ್ಲಿರ್ತಾರೋ ಅದೇ ಜಾಗದಲ್ಲಿ ಇರ್ತಾರೆ. ಬೇರೆಯವ್ರ ಬಗ್ಗೆ ಯೋಚನೆ ಮಾಡ್ತಿರ್ತಾರಲ್ಲ ಅವರಂತೂ ಅವ್ರ ಕೆಲಸದ ಬಗ್ಗೆ ಫೋಕಸ್ ಮಾಡಿ ಅವ್ರು ಒಳ್ಳೆ ಕಾನ್ಸಂಟ್ರೇಷನ್ನ ತಗೊಂಡು ಅವ್ರ ಮುಂದೆ ಚೆನ್ನಾಗಿ ಜೀವನನ ಮಾಡ್ತಿರ್ತಾರೆ. ಈ ಒಂದು ಕೆಟ್ಟ ಅಭ್ಯಾಸನ ಬಿಡಬೇಕು. ಜಾಸ್ತಿ ಮಾತಾಡೋದು ಒಂದು ಕೆಟ್ಟ ಅಭ್ಯಾಸ, ತುಂಬ ಟೈಮ್ನ ವೇಸ್ಟ್ ಮಾಡಿಬಿಡುತ್ತೆ ಇದು. ನೆಕ್ಸ್ಟ್ ಒನ್ ಏನು ಅಂತಂದರೆ ಸ್ಕ್ರೀನ್ ಟೈಮು. ಅಂದರೆ ಜಾಸ್ತಿ ಫೋನ್ ನೋಡೋದಾಗಿರ್ಬೋದು, TV ನೋಡೋದಾಗಿರ್ಬೋದು, ಇದೆಲ್ಲ ಗೊತ್ತಿರುತ್ತೆ ಅಲ್ವಾ. ಆದಷ್ಟು ಬೆಳಗ್ಗೆ ಎದ್ದ ತಕ್ಷಣ ಫೋನ್ನ ನೋಡೋದಕ್ಕೆ ಹೋಗಬೇಡಿ, ಇದು ತುಂಬಾ ಟೈಮ್ನ ವೇಸ್ಟ್ ಮಾಡಿಬಿಡುತ್ತೆ. ಎದ್ದ ತಕ್ಷಣ ಒಂದು 10 ನಿಮಿಷ ನೋಡೋಣ ಅಂತ ನೋಡ್ತೀವ, ಅಲ್ಲೇ ಏನಾದರೂ ಒಂದು ರೀಲ್ಸ್ ಏನಾದರೂ ನೋಡ್ತಿರ್ತೀವಿ, ಅಲ್ಲೇ ಒಂದು ಅರ್ಧ ಗಂಟೆ ಆಗೋಗ್ಬಿಟ್ಟಿರುತ್ತೆ. ಯಾವಾಗಾದರೂ ಫ್ರೀ ಆದಾಗ ನೋಡ್ಕೋಬೋದು, ಆದರೆ ಬೆಳಗ್ಗೆ ಟೈಮ್ ಅಂತೂ ನೋಡಲಿಕ್ಕೆ ಹೋಗ್ಬೇಡಿ. ಎದ್ದ ತಕ್ಷಣ ಫಸ್ಟು ನಾವು ಕೆಲಸದ ಮೇಲೆ ಫೋಕಸ್ ಮಾಡಿಬಿಡೋದು ತುಂಬಾ ಒಳ್ಳೆಯದು. ಕೆಲಸ ಮಾಡ್ತಾ ಮಾಡ್ತಾ ನಮಗೆ ಕೆಲಸ ಮಾಡಿ ಮುಗಿಸ್ಬಿಡೋಣ ಅನ್ನೋ ರೀತಿ ಯೋಚನೆ ಮಾಡ್ತೀವಿ. ನಾವು ಫಸ್ಟು ಮೊಬೈಲ್ ಏನಾದ್ರು ತಗೋಬಿಟ್ರೆ ಕೈಗೆ ಅಂತಂದರೆ ಒಂದು ಅರ್ಧ ಗಂಟೆ ಅಲ್ಲೇ ವೇಸ್ಟ್ ಆಗೋಗ್ಬಿಡುತ್ತೆ. ಇದು ಕೂಡ ಥರ್ಡ್ ಪಾಯಿಂಟು. ನೆಕ್ಸ್ಟ್ ಏನು ಅಂತ ಅಂದರೆ ಅತಿಯಾದ ಯೋಚನೆ ಮಾಡೋದು, ತುಂಬಾ ಯೋಚನೆ ಮಾಡಿ ಯೋಚನೆ ಮಾಡಿ ಟೈಮ್ನ ವೇಸ್ಟ್ ಮಾಡ್ಕೊಳ್ಳೋದು, ಇದು ಒಂದು ಕೆಟ್ಟ ಅಭ್ಯಾಸನೇ. ಅಂದರೆ ಸುಮ್ಮನೆ ಯೋಚನೆ ಮಾಡ್ತಿರ್ತೀವಿ, ಯಾವುದಕ್ಕೂ ಯೂಸ್ ಅನ್ನೋದು ಬರೋದಿಲ್ಲ. ಅಂದರೆ ಒಂದು ಇವಾಗ ಯಾರಾದರೂ ಏನೋ ಒಂದು ಅಂದಿರ್ತಾರೆ, ಏನಾದರೂ ನಮ್ಗೆ ಬೇಜಾರಾಗೋ ರೀತಿ ಮಾತಾಡಿರ್ತಾರೆ ಅಲ್ವಾ, ಒಂದಿನ ಎರಡು ದಿನ ಯೋಚನೆ ಮಾಡಿದ್ರೆ ಓಕೆ, ಬಟ್ ಅದನ್ನೇ ಜಾಸ್ತಿ ದಿನ ಅಯ್ಯೋ ಅವ್ರು ಆ ರೀತಿ ಅಂದ್ರಲ್ಲ ಅಂತ ಅದನ್ನೇ ಜಾಸ್ತಿ ದಿನ ಯೋಚನೆ ಮಾಡೋದು ಒಂಥರ ಕೆಟ್ಟ ಅಭ್ಯಾಸನೇ. ಸುಮ್ಮನೆ ನಮಗೆ ಒಂಥರ ಬೇರೆ ಬೇರೆ ಥಾಟ್ಸ್ ಎಲ್ಲ ಮೈಂಡೊಳಗೆ ತಂದು ಕೊಟ್ಬಿಡುತ್ತೆ, ಮತ್ತು ನಾವು ಒಂಥರ ವೀಕ್ ಆಗಿಬಿಡ್ತೀವಿ. ಇದು ಕೂಡ ಕೆಟ್ಟ ಅಭ್ಯಾಸನೇ. ಇದನ್ನು ಕೂಡ ಬಿಟ್ಟರೆ ನಾವು ಆದಷ್ಟು ಟೈಮ್ನ ಚೆನ್ನಾಗಿ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೋದು. Time wast ಮಾಡ್ದೇ ಪಟ ಪಟ ಅಂತ ಕೆಲಸ ಮಾಡಬೇಕು ಅಂತ ಅಂದರೆ ನಾವು ಈ ರೀತಿ ಕೆಟ್ಟ ಅಭ್ಯಾಸಗಳನ್ನು ಬಿಟ್ಟಾಗಲೇ ನಾವು ಒಂಥರ ಚೆನ್ನಾಗಿ ಲೈಫಲ್ಲಿ ಕೆಲಸದ ಬಗ್ಗೆ ಜಾಸ್ತಿ ಫೋಕಸ್ ಮಾಡೋದಾಗಿರ್ಬೋದು, ಇದೆಲ್ಲ ಇಂಪಾರ್ಟೆಂಟು. ಇನ್ನು ಕಾಬೂಲ್ ಕಡಲೆನ ಮಸಾಲನ ಯಾವ ರೀತಿ ಮಾಡ್ಕೊಂಡಿದ್ದೆ ಅಂತ ಅಂದರೆ ಫಸ್ಟೇ ನೆನೆ ಹಾಕಿಟ್ಟಿದ್ನಲ್ವ, ಒಂದು ಎರಡು ವಿಸಲ ಸ್ವಲ್ಪ ಪಲಾವ್ ಎಲೆ ಮತ್ತು ಚಕ್ಕೆ ಎಲ್ಲನೂ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲನೂ ಹಾಕ್ಕೊಂಡು ಒಂದು 2 ವಿಸಿಲ್ ತೆಗೆಸಿ ಸೈಡಲ್ಲಿ ಎತ್ತಿ ಇಟ್ಕೊಂಡಿದ್ದೀನಿ. ಇನ್ನು ಸ್ಟವ್ ಮೇಲೆ ಒಂದು ಬಾಂಡೆನ ಇಟ್ಕೊಂಡು ಒಂದೆರಡು ಸ್ಪೂನ್ ಆಗೋಷ್ಟು ಆಯಿಲ್ನ ಹಾಕ್ಕೊಂಡು ಸ್ವಲ್ಪ ಜೀರಿಗೆ, ನಾನು ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ ಎಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ನ ಮಾಡ್ಕೋಬೇಕು. ಅದೆಲ್ಲ ಮಿಕ್ಸ್ನ ಮಾಡ್ಕೊಂಡಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಸಿ ವಾಸನೆ ಎಲ್ಲ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಾನು ಒಂದೆರಡು ಟೊಮೆಟೊನ ರುಬ್ಬಿಟ್ಕೊಂಡಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಅದೆಲ್ಲ ಫ್ರೈ ಆದಮೇಲೆ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಚಿಲ್ಲಿ ಪೌಡರು, ಸ್ವಲ್ಪ ಗರಂ ಮಸಾಲ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ನ ಮಾಡ್ಕೋಬೇಕು. ಎಲ್ಲ ಮಿಕ್ಸ್ ಆದಮೇಲೆ ನಾವು ಬೇಯಿಸಿಟ್ಕೊಂಡಿದ್ವಲ್ಲ ಕಾಬೂಲ್ ಕಡಲೆ, ಅದನ್ನು ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅಂದರೆ ಗ್ರೇವಿ ಸ್ವಲ್ಪ ತಿಕ್ಕಾಗಿ ಬರಬೇಕು ಅಂತ ಅಂದರೆ ನಾವು ಕಾಬೂಲ್ ಕಡಲೆನ ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು, ಮತ್ತು ಗ್ರೇವಿ ಕೂಡ ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ. ಅದು ಸ್ವಲ್ಪ ರುಬ್ಕೊಂಡು ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಮೇಲ್ಗಡೆ ಸ್ವಲ್ಪ ಕಸೂರಿ ಮೆಥಿನ ಉದುರಿಸ್ಕೊಂಡ್ರೆ ರೆಡಿ ಆಗಿಬಿಡುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ poori ಮಾತ್ರ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇನ್ನೆಲ್ಲ ರೆಡಿ ಆದಮೇಲೆ pooriನೂ ಕೂಡ ಒಂದೇ ಸಲ ಒತ್ತಿಟ್ಕೊಬಿಡ್ತೀನಿ ನಾನು. ಎಲ್ಲನೂ ಒತ್ಕೊಂಡು ಎಲ್ಲನೂ ಒಂದೇ ಸಲ ಹಾಕೋಬಿಡ್ತೀನಿ. ಮಧ್ಯ ಮಧ್ಯೆ ಒಂದೊಂದೇ ಒತ್ಕೊ ಹಾಕೊಳ್ಳೋದು ಬೇಡ ಅಂದ್ಬಿಟ್ಟು ಎಲ್ಲನೂ ಒತ್ತಿ ಸೆಲ್ಫ್ ಮೇಲೆ ಇಟ್ಕೊಂಡಿರ್ತೀನಿ. ಎಲ್ಲನೂ ಬೇಯಿಸ್ಕೊಂಡೆ, ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಅಂತೂ. ನಿಜವಾಗ್ಲೂ ಹೊರಗಡೆ ಹೋಟೆಲ್ಗಳೆಲ್ಲ ತಿಂತೀವಲ್ವ, ತುಂಬಾ ಟೇಸ್ಟಾಗಿತ್ತು. ಇನ್ನು pooriನ ಯಾವ ರೀತಿ ಮಾಡ್ಕೊಂಡೆ ಅಂದರೆ ನಾನು ಗೋಧಿ ಹಿಟ್ಟಿನ pooriನೇ ಮಾಡ್ಕೊಂಡಿರೋದು. ಗೋಧಿ ಹಿಟ್ಟು ಒಂದೆರಡು ಸ್ಪೂನ್ ಆಗೋಷ್ಟು ಸಣ್ಣ ರವೆ, ಅದಕ್ಕೆ ಒಂದು ಸ್ವಲ್ಪ ಸಕ್ಕರೆನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸಕ್ಕರೆ ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ಕಲರ್ ಬರಲಿ ಅಂತ ಸಕ್ಕರೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು ಟೇಸ್ಟು pooriದು ಕೂಡ. ಇನ್ನು ಎಲ್ಲ ಊಟ ಎಲ್ಲ ಆದಮೇಲೆ ಪಾತ್ರೆ ಎಲ್ಲ ತೊಳೆದಿಟ್ಬಿಡೋಣ ಅಂತ ಎಲ್ಲನೂ ತೊಳ್ಕೊತಾ ಇದ್ದೀನಿ. ಅಂದರೆ ಈ ರೀತಿ ಕ್ಲೀನ್ ಮಾಡೋದೆಲ್ಲ ಯಾಕೆ ತೋರಿಸ್ತೀನಿ ಅಂತ ಅಂದರೆ, ಈಗ ವ್ಲಾಗ್ ನೋಡ್ತಿರ್ತಾರೆ ಅಲ್ವಾ, ಮನೆ ಕೆಲಸ ಮಾಡೋದಕ್ಕೂ ಮೂಡಿಲ್ಲ, ತುಂಬ ಬೇಜಾರು ಅಂತಿರ್ತಾರಲ್ಲ, ಅಟ್ಲೀಸ್ಟ್ ಒಂದು ಮೋಟಿವೇಶನ್ ಸಿಗಲಿ. ಇವಾಗ ನಾವು ನೋಡಿ ಕಲಿಯೋದು ತುಂಬ ಜಾಸ್ತಿ ಆಯಿತಾ. ಇವಾಗ ಒಂದು ವಿಷನ್ ನಾವು ಇವಾಗ ನೋಡ್ತೀವಿ ಅಂತ ಅಂದರೆ ತುಂಬ ಬೇಗ ಕಲ್ತ್ಕೊಬಿಡ್ತೀವಿ. ಯಾರಾದರೂ ಹೇಳ್ತಾರೆ ಅಂದರೆ ನಾವು ಅಷ್ಟು ಬೇಗ ಕಲಿಯಲ್ಲ, ಅಯ್ಯೋ ಹೇಳೋದು ಹೇಳ್ಕೊತಾರೆ ಅಂತ ಸುಮ್ಮನಾಗ್ತೀವಿ. ಇವಾಗ ಯಾರಾದರೂ ಒಂದು ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ, ಪಟ ಪಟ ಅಂತ ಕೆಲಸ ಮಾಡ್ತಿದ್ದಾರೆ ಅಂದಾಗ ನಾವು ನೋಡಿ ತುಂಬ ಚೆನ್ನಾಗಿ ಕಲ್ತ್ಕೋತೀವಿ. ಅದಕ್ಕೋಸ್ಕರ ನಾನು ಈ ರೀತಿ ಕ್ಲೀನ್ ಮಾಡೋದೆಲ್ಲ ಆಗ್ತಾ ಇರ್ತೀನಿ. ಯಾರಿಗಾದ್ರೂ ಮೋಟಿವೇಶನ್ ಸಿಗಲಿ, ಕ್ಲೀನ್ ಮಾಡೋದು ಇದೆಲ್ಲ ಒಂಥರ ಅವ್ರಿಗೂ ನಾವು ನೀಟಾಗಿ ಇಟ್ಕೋಬೇಕು, ಕ್ಲೀನ್ ಮಾಡೋಣ, ಪಾತ್ರೆ ತೊಳೆಯೋಣ ಅಂತ ಎಲ್ಲ ಕೆಲಸದಲ್ಲಿ ಫೋಕಸ್ ಮಾಡಲಿ, ಕೆಲಸದಲ್ಲಿ ಒಂಥರ ಬ್ಯುಸಿ ಆಗಲಿ ಅಂದ್ಬಿಟ್ಟು ಈ ರೀತಿ ಎಲ್ಲ ತೋರಿಸ್ತೀನಿ ಅಷ್ಟೇ. ಇವತ್ತಿನ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಯಾರಿಗಾದರೂ ಸ್ವಲ್ಪನಾದರೂ ಯೂಸ್ಫುಲ್ ಆಯಿತು ಅಂತ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.